ಅಲ್ಲ, ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವ್ರು ಹೇಳ್ತಾರು, ಇಲ್ಲ ನಾವು ಸಾಲ ಕೊಟ್ಟಲ್ಲ, ಬ್ಯಾಂಕ್ನವ್ರು ಕೊಟ್ಟಿದಾರ ಅಂತ ಹೇಳ್ತಾರೆ. ಬ್ಯಾಂಕ್ನವ್ರು ವಸೂಲಿಗೆ ಬರ್ಲಿ, ನೀವ್ ಯಾಕೆ ಬರ್ತಿದ್ದೀರ ನಮ್ಮಂತರ ವಸೂಲಿಗೆ?
ನಮ್ ಪ್ರೂಫ್ ಬೇಕು, ವಿಡಿಯೋ ಮಾಡ್ತೀವಿ, ವಿಡಿಯೋ ಮಾಡೋಣ.
ಪೂರಾ ಗೋಕಾಕೆಲ್ಲ ಬಂದಾಗೈತೆ.
ಈಗ ಬರೋ ಟೈಮ್ ಇದು, ಬರೋ ಟೈಮ್ ಎಷ್ಟು ಜನ?
ನಮಗೆ ಇಲ್ಲಿ ಮಟ್ಟ ತುಂಬಿದ್ದು ಸ್ಟೇಟ್ಮೆಂಟ್ ಕೊಡ್ರಿ ಬ್ಯಾಂಕಿಂದ.
ನನಗೆ ಅಕೌಂಟ್ ಬೇಕು, ಅಕೌಂಟ್ ಥ್ರೂ ಕಟ್ಟೋಣ, ಅಕೌಂಟ್ ಥ್ರೂ ಕಟ್ಟ, ಅಕೌಂಟ್ ಥ್ರೂ ಕಟ್ಟೋಣ. ನಾನೇನ್ ಮೋಸ ಮಾಡಲ್ಲ, ಕೊಡಲ್ಲ ಅಂತ ಎಂದಿಲ್ಲ ನಾನು.
ನಾವು ಫೋನ್ಯಾಗ ಯಾರೋ ಮಾಡ ಮಾತಾಡಂಗಿಲ್ರಿ, ಅವರು ಬರ್ಲಿ ಮಾತಾಡೋಣ.
ನೀವು ಎಲ್ಲ ಕಡೆ ಹೋಗಿದ್ರೆ ಗೊತ್ತಾಯ್ತಾ? ನಮ್ಮ ವಿಡಿಯೋ ಬಂದಿಲ್ಲ, ಅಲ್ಲಿ ತೋರ್ಸಿ.
ಅದರ ಹೊರ ಕಟ್ಟುವಾಗ ರೂಲ್ಸ್ ಬಂದಾಗೈತಿ.
ಎದಕ್ ಮಾಡ್ಬಾರ್ದು ನಾ ಕೇಳ್ತೀನಿ, ವಿಡಿಯೋ ಎದಕ್ ಮಾಡ್ಬಾರ್ದು ಅದನ್ನ ಹೇಳ್ರಿ.
ಹೌದು, ನೀವು ಮನಿಗ್ ಬಂದು ಉಸುಲ್ ಮಾಡುವಂಗಿಲ್ಲ. ಹೌದು, ಮತ್ತೆ ಮನೆಗೆ ಬಂದ್ರಿ ಈಗ. ಇವತ್ತು ಬರೋದಲ್ಲ ನಿಮ್ದು, ಸೋಮವಾರ ಬರ್ಬೇಕು. ಇವತ್ತು ಯಾಕೆ ಬಂದ್ರಿ ನೀವು?
ಆ ಡಾಕ್ಯುಮೆಂಟ್ ತೋರ್ಸ್ರಿ. ನಿಮ್ಮ ಬುಕ್ ಬೇಡ ನನಗ, ನಿಮ್ಮ ಬುಕ್ ಬೇಡ, ಬ್ಯಾಂಕಿನ ಸ್ಟೇಟ್ಮೆಂಟ್ ಕೊಡ್ರಿ.
ಅಷ್ಟು ತಿಳ್ಕೊಂಡನ ಮಾತಾಡಲ್ಲ, ಅಲ್ಲಿ ತಿಳ್ಕೊಂಡು ಮಾತಾಡಕ್ ಹೋಗಲ್ಲ ಅವು.
ಎಲ್ಲಿ ಹೋಗತ್ತೆ ನಾವು ಕಟ್ಟಿದ ದುಡ್ಡು?
ಏ ನಿಮ್ ಸಂಬಂಧ ನಾವು ಸಾಯೋದಿಲ್ಲ, ಏ ದಣಿ ಇಲ್ಲ ನಿಮಗ?
ಹಾ, ಮುಂಜಾನೆ ಬೆಳಗ್ಗೆ ಇದು ಎಲ್ಲ ಗೊತ್ತಾಯ್ತು ಓಣಿಗೆ. ಇನ್ನೂ ಆಯ್ತಾ ನಿಮ್ಮ ಇಷ್ಟ.
ನಮ್ಮ ಊರಾಗನು ಕಟ್ಟಕ್ ಆಗಂಗಿಲ್ಲ, ನಮ್ಮ ಊರಿನ ಜನನು ಕಟ್ಟೋದಿಲ್ಲ. ಖಾತೆ ಪಾಸ್ಬುಕ್, ಅಲ್ಲಿಂದ್ರ ಬಾಂಡ, ನೀವು ಇಷ್ಟು ಮೂರು ಕೊಡ್ರಿ, ನಾವ್ ನಿಮ್ಗೆ ದುಡ್ಡು ಕಟ್ತಾವ್.
ಬುಕ್ನೇ ಬೇಕಾಗಿಲ್ಲ ನಮಗ.
ಸರ್, ನಿಮ್ಮದು ಫ್ರಾಡ್
ಗ್ರಾಮನ್ನ ಹಾಳು ಮಾಡ್ತಿದ್ದೀರಿ ನೀವು.
ಊರಿಗೆ
ಲೆಕ್ಕ ಕೇಳ್ತಾ ಇದೀವಿ. ಟೈಮ್ ಎಷ್ಟು? ಎಷ್ಟು ಟೈಮ್? ಟೈಮ್ ಎಷ್ಟು?
ದೈವ ದೈವ ಬ- ದೈವ ಇಡೀ ದೈವನ ಬರ್ತೈತಿ ಸತ್ಯಮ್ಮನ ಗುಡಿಗೆ. ಅಲ್ಲೇ ಬರ್ರಿ, ಅಲ್ಲೇ ಮೀಟಿಂಗ್ ಮಾಡೋದು ಅಲ್ಲೇ ಬರ್ರಿ. ನೀವು ಒಬ್ಬೊಬ್ಬರ ಮನಿ ಒಂದೊಂದ್ ಸಂಘ ಕೂಡ್ಸ್ಕರ್ ಮೀಟಿಂಗ್ ಮಾಡಕ ಹೋಗ್ಬೇಡ್ರಿ.
ಮತ್ ನೀವು ಹೆಣ್ಮಕ್ಳು ಶನಿವಾರ ಆಗ್ಬೇಕ, ಕೂಡ್ಬಾರ್ದಂಗ.
ಏ ನಿನ್ ಕೇಳಬಾರ್ದು ಬಿಡು ಮರ, ಎಷ್ಟ ಒಂದ್ಸಲ
ನಿಮ್ಗೆಲ್ಲ ಕಟ್ಟಿ ಗೊತ್ತಿಲ್ಲ.
ಊರ್ಗೊಂದ ನಿಮ್ಗೊಂದ ಆಗಿಬಿಟ್ಟೈತಿ.
ಈ ಜಗತ್ತೆಲ್ಲ ಯಾವ ಕಡೆ ನಡದೈತಿ, ನೀವ್ ಯಾವ ಕಡೆ ನಡತೈತಿ ನೋಡ್ಕೊಂಡ್
ಪೂರಾ ಗೋಕಾಕೆಲ್ಲ ಬಂದಾಗೈತೆ.
ನಿನ್ನೆ ಪುಣ್ಯಭೂಮಿ ಗುಣೈತಿ ಇದ್ರುವಾಗ ಇದ್ರ ಯಾಪ್ನ್ಯಾಗ ಬಿಟ್ಟನ ವಿಡಿಯೋಗಳು ಒಟ್ಟ ನೋಡ್ರಿ.
ಮೂವತ್ ಪರ್ಸೆಂಟ್ ಬಡ್ಡಿ ಬೀಳತೈತಿ ಇದ. ನೀವ್ ಹೆಂಗ್ ವಿಚಾರ ಮಾಡ್ತಾರಲ್ಲ, ನಾವು ದುಡ್ಡು ಇದ್ರ ಮಾಡೋದು. ಇಪ್ಪತ್ತು ಇಪ್ಪತ್ತೆರಡು ರೂಪಾಯಿ ಐವತ್ತು ಪೈಸೆ.
ಏ, ಅದ್ ಎಲ್ಲಿ ಅಲ್ಲಿ ಮಾತಾಡೋದು?
ಒಂದ ಸೆಕೆಂಡ್ ತಡ್ಕೋರಿ ನೀವು. ನಾವು ಏನು ಮಾತಾಡೋದು ಬೇಡ ಸರ್, ಒಂದ ನಿಮಿಷ ಆತ. ನಾ ನಿಮ್ಗೆ ಅದಕ್ಕ ನಿನ್ನಿಂದ ನಾ ಏನ್ ಹೇಳ್ತೇನ್ರಿ, ಶಿವ ಸರ್ ಕರ್ಸ್ರಿ ಅಂತ ಹೇಳಿದ್ರಿ ಸರ್. ನೀವು ಏನು ಮಾತಾಡ್ಲೇಬೇಡ. ಸಂಘ ವಾರ್ತೆ ಮಾಡ್ತಾನ ಬಾರಿ ಸರ, ಮಾತಾಡೋಣ ಇಲ್ಲ ನೋಡ್ರಿ. ಶಿವ ಸರ್ ಕರ್ಸಿಬಿಡ್ರಿ ಸರ್, ಮತ್ತೇನಿಲ್ರಿ.
ಕರ್ಸ್ರಿ ಅಂತ ಕರ್ಸ್ರಿ.
ಶಿವ ಸರ್ ಕರ್ಸ್ರಿ.
ಕ್ಲಿಯರ್ ಆಕತ್ ಕರಿಸ್ ಮಾತಾಡ್ಬಿಡ್ರಿ. ಒಳ್ಳೆ ಮೇಡ ಅದ್ರ ಅದರ ಅಡ್ಯಾರಿ.
ಅಲ್ಲೋ ಬ್ಯಾಂಕ್ ಏನಾದ್ರು ಮಹಾರಾಷ್ಟ್ರ ಬ್ಯಾಂಕ್ ಬಾಕಿ ಪಾಸ್ಬುಕ್
ನೋಡು,
ಬ್ಯಾಂಕ್ ಪಾಸ್ಬುಕ್ ಕೊಡಲ್ಲ, ಬ್ಯಾಂಕ್ ಪಾಸ್ಬುಕ್.
ನಮಗೆ ಇಲ್ಲಿ ಮಟ್ಟ ತುಂಬಿದ್ದು ಸ್ಟೇಟ್ಮೆಂಟ್ ಕೊಡ್ರಿ ಬ್ಯಾಂಕಿಂದ. ಮತ್ತೆ ಇನ್ಶೂರೆನ್ಸ್ ಕಟ್ಟಿದ್ದು, ಬಾಂಡ್ ಕೊಡ್ರಿ, ಮತ್ತೆ ತಿಂಗಳ ಕಟ್ಟಿದ್ದು ಇದು.
ಇನ್ಶೂರೆನ್ಸ್ ಬಾಂಡ್ ಕೊಡ್ತಾರ ಅವ್ರ, ಅದ್ರ ಮೇಲೆ ಲೋನ್ ಕೂಡ ಸಂಕ್ಷನ್ ಮಾಡ್ತಾರ ಅವ್ರ.
ಕ್ಲಿಯರ್ ಮಾಡಿಬಿಡಿ ಸರ್ ಅದನ್ನ, ಯಾಕಂದ್ರ ನಿಮ್ಗೂ ಸರಿ ಅಲ್ಲ ಪಾಪ ಅದ.
ಸರಿ ಅಲ್ಲ.
ಸರಿ ಅಲ್ಲ.
ಮತ್ತೆ ವಾರ ಕಟ್ಟಕ್ಕಂತೂ
ಈಗ ಆಟ ಬಿಡ ಬಂದ ಇಟ್ಬಿಡ್ರಿ ಅದನ್ನ ತುಂಬದ.
ಇಲ್ಲ ಇಲ್ಲ, ಇಲ್ಲಿ ಬಂದು ಮಾತಾಡ್ಲಿ, ಫೋನಲ್ಲಿ ಏನ್ ಬೇಡ.
ಯಾರು ಮಾತಾ
ಇಲ್ಲೇ ಬಂದು ನಾವು ಯಾರು
ಫೋನಲ್ಲಿ ಇಲ್ಲ.
ನಾವ್ ಫೋನ್ಯಾಗ ಯಾರೋ ಮಾಡ ಮಾತಾಡಂಗಿಲ್ರಿ.
ಹಲೋ ರೀ ಸರ, ಗುರುವಾರ ದಿನ ಇಲ್ಲಿ ಎಲ್ಲಾರು ಕೊಡ್ತಾರ, ಅವತ್ ಬಂದ್ಬಿಡ್ರಿ. ಹೆಚ್ಚಿಗೆ ಮಾತಾಡಕ್ ಹೋಗ್ಬಾರ್ದು ಫೋನ್ ರೀ. ಗುರುವಾರ ದಿನ ನಮ್ ನಿಮ್ದು ಏನ್ ಚಾಲ ಇರ್ತದ ಅಂದ್ ಬರ್ರಿ ಏನ್ತ. ಹ್ಞೂ ರೀ.
ನಾವ್ ಇಲ್ಲಿ ಊರನವ್ರಿ. ಹಾ, ಇಲ್ಲಿ ಒಂದಿನ ಬರ್ರಿ ಸರ್, ಇಲ್ಲೇ ಎಲ್ಲ ಡೈರೆಕ್ಟ್ ಮಾತಾಡ್, ಫೋನ್ ಯಾವ ಸರಿ
ಬ್ಯಾನ್ ಆಗತ್ತ, ನಾವು ಬ್ಯಾನ್ ಮಾಡತ್ತ.
ಫೋನ್ಯಾಗ ಮಾತಾಡಲ್ಲ ಸರ್ ನಾವು.
ಮಾತಾಡ್ರಿ ಮಾತಾಡ್ರಿ.
ಅವ್ರ ಬ್ಯಾಂಕ್ ಅವ್ರ ಸುದ್ದಿ ಈಗ ಸುದ್ದಿ ದಿನ ಫೋನ್ಯಾಗ ಮಾತಾಡಕ್.
ಸರ, ನೀವು ಬಂದಿರಲ್ಲ ಈಗ? ಅಲ್ಲ, ನೀವು ಬಂದಿರಲ್ಲ, ನೀವು ಬಂದಿರಲ್ಲ, ಅವರು ಬರ್ಲಿ, ಅವರು ಬರ್ಲಿ, ಮಾತಾಡೋಣ.
ಸಮಸ್ಯೆ ಏನಿಲ್ಲ. ಆರ್ ಬಿ I rules ಪ್ರಕಾರ ವಾರ ಕಟ್ಟುವಂಗ ರೂಲ್ಸ್ ಬಂದಾಗೈತಿ. ಈತ ವಾರ ಕಟ್ಟೋ ರೂಲ್ಸ್ ಇಲ್ಲ.
ರೂಲ್ಸ್ ಇಲ್ವಾ?
ಹೌದು, ನೀವು ಮನಿ ಬಂದು ಉಸುಲು ಮಾಡುವಂಗಿಲ್ಲ.
ಮನೆ ಮುಂದೆ ವಸೂಲಿ ಮಾಡಲ್ಲ ಯಾರು?
ಹೌದು, ಮತ್ತೆ ಮನೆಗೆ ಬಂದ್ರಿ ಈಗ.
ನಾವು ಸಂಘಕ್ಕೆ ಬಂದಿದ್ವಿ.
ಎಲ್ಲಿ ಸಂಘ? ಇದು ಕಟ್ಟಿ ಸಂಘ, ಇದು ಕಟ್ಟಿ ಸಂಘ, ಇದು ಕಟ್ಟಿ ಸಂಘ.
ಸಂಘ ಮೆಂಬರ್ಸ್ ಅಲ್ವಾ?
ಎಲ್ಲ ಇವತ್ತು ಬರೋದಲ್ಲ ನಿಮ್ದು, ಸೋಮವಾರ ಬರ್ಬೇಕು. ಇವತ್ತು ಯಾಕೆ ಬಂದ್ರಿ ನೀವು?
ಇವತ್ತೇ ಬರ್ಬೇಕಾದ್ರೆ ಇವತ್ತೇನು ವಾರಸಭೆ?
ಯಾವ್ದು?
ವಾರ ಸಭೆ ಎಲ್ಲಿ ಮಾಡ್ತಾರ ಸರ?
ಎಲ್ಲಿ ಮನೆ?
ಎಲ್ಲಿ ಮಾಡ್ತಾರ? ಯಾವ್ದ ಯಾವ ರೂಲ್ಸ್ ಐತಿ ನಿಮ್ದ? ಯಾವ ರೂಲ್ಸ್ ಐತಿ? ಯಾವ ರೂಲ್ಸ್ ಐತಿ? ನಮ್ಮ ಡಾಕ್ಯುಮೆಂಟ್ಸ್ ತೋರ್ಸ್ರಿ.
ಯಾಕೆ ರೂಲ್ಸ್ ಇಲ್ಲ?
ಆ ಡಾಕ್ಯುಮೆಂಟ್ಸ್ ತೋರ್ಸ್ರಿ. ನಿಮ್ಮ ಬುಕ್ ಬೇಡ ನನಗ, ನಿಮ್ಮ ಬುಕ್ ಬೇಡ, ಬ್ಯಾಂಕಿನ ಸ್ಟೇಟ್ಮೆಂಟ್ ಕೊಡ್ರಿ.
ಯಾಕೆ ಯಾಕೆ ಸ್ಟೇಟ್ಮೆಂಟ್?
ಹೌದು, ನಾವು ನಾವು ಕೊಟ್ಟು ದುಡ್ಡು ಕಟ್ಟಿದೇವಲ್ಲ, ದುಡ್ಡು ಕಟ್ಟಿದೇವಲ್ಲ ನಿಮಗೆ ನಾವು. ದು- ಆ ನಿಮ್ಮ ಬೇಡ ನಮಗೆ, ನಮಗ್ ನಾವು ಕಟ್ಟಿದ ದುಡ್ಡು ಎಲ್ಲಿ ಹೋಗುತ್ತೆ?
ಇದೆ.
ಎಲ್ಲಿ ಹೋಗುತ್ತೆ ನಾವು ಕಟ್ಟಿದ ದುಡ್ಡು?
ನಾವು ಆನ್ಲೈನ್ ಕಟ್ಟವ್ರಿ ಬಿಲ್ಲ, ಆನ್ಲೈನ್ ಕಟ್ಟವ್ರಿ, ಆನ್ಲೈನ್ ಕಟ್ಟವ್ರ ಬಿಲ್ಲ.
ಆನ್ಲೈನ್ ಬಿಲ್ಲ.
ಅಲ್ಲ, ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವ್ರು ಹೇಳ್ತಾರು, ಇಲ್ಲ ನಾವು ಸಾಲ ಕೊಟ್ಟಲ್ಲ, ಬ್ಯಾಂಕ್ನವ್ರು ಕೊಟ್ಟಿದಾರ ಅಂತ ಹೇಳ್ತಾರೆ. ಬ್ಯಾಂಕ್ನವ್ರು ವಸೂಲಿಗೆ ಬರ್ಲಿ, ನೀವ್ ಯಾಕೆ ಬರ್ತಿದ್ದೀರ ನಮ್ಮಂತರ ವಸೂಲಿಗೆ?
ಹಲೋ.
ಯಾರು ಮಾತಾಡಕ್ ಹೋಗ್ಬಿಡ್ರಿ. ಏನ್ ಹೇಳ್ತಾನ ನಿಮಗ?
ಈಚೆ ಕಡೆ ಮನೆ.
ನಾವಿಲ್ಲ ಬಡ್ಕೊಂಡ್ ಸಾಯತ್ತವ, ಒಬ್ಬೊಬ್ರ ಹೋಗಿ ರೊಕ್ಕ ಕಟ್ಟಿ ಬರ್ರಿ ಇಲ್ಲ.
ವಾರಸಭೆ ಐತಿ ಇವತ್ತೆ. ನಿಮ್ಗೆ ಯಾಕೆ ಮಾತಾಡಕ್ ಬಾಯಿಲ್ಲ? ಏನ್ ನಿಮ್ ಸಂಬಂಧ ನಾವು ಸಾಯೋದಿಲ್ಲ? ಏನ್ ದಣಿ ಇಲ್ಲ ನಿಮಗ? ಆ ಮನ್ಯಾಗ ದನಗಳು ಹೆಸ ಕಟ್ಟ ದಣಿ ಇರ್ತಾವ ನಿಮಗ?
ಇವತ್ತೇ.
ಇಡೀ ಜಗತ್ತೆಲ್ಲ ನೋಡ್ರಿ, ಸಾರಾತ ಮೊದಲ ನಮ್ಮನ್ನ ಇಲ್ಲಿಂದ ಸಂಘ ಹೆಂಗ ಆಗತ್ತ ಅಂತ ಕರ್ಕೊಂಡ ಇದಕ್ ಹೋದ್ರು ಉಡುಪಿ.
ಯಾರ್ರಿ?
ಇಲ್ಲ, ಅಲ್ಲಿ ಸಂಘ ಹೆಂಗ್ ಮಾಡತ್ತಾರ, ಹೆಂಗ್ ಇಂಪ್ರೂವ್ ಆಗತ್ತಾರ ಅಂತ ಹೇಳಿ. ಮತ್ತ ಅಲ್ಲಿ ಕರ್ಕೊಂಡು ಹೋಗ್ಲಿಲ್ಲ, ಅಲ್ಲಿ ಹೆಂಗ್ ಯಾಕೆ?
ಒಂದ್ ಲಕ್ಷ ಸಂಘ ಬಂದಾಗ್ಯಾವ, ಗೊತ್ತೈತ್ರಿ ಸರ್ ನಿಮ್ಗ? ಒಂದ್ ಲಕ್ಷ ಸಂಘ ಬಂದದಾವ್. ಎತ್ರ ಸಂಬಂಧ ಬಂದ ನೋಡ್ರಿ ಅವ್ರ. ಆ? ನಮ್ ಊರಾಗನು ಕಟ್ಟಕ್ ಆಗಂಗಿಲ್ಲ, ನಮ್ ಊರ್ ಜನನು ಕಟ್ಟೋದಿಲ್ಲ, ನಮ್ ಊರ್ ಜನನು ಕಟ್ಟಂಗಿಲ್ಲ. ನಾವ್ ಒಬ್ಬರ ಇಬ್ರ ಅಲ್ಲ, ನಮ್ ಮೂರ್ ಜನನೇ ಕಟ್ಟಂಗಿಲ್ಲ.
ವಾರಾಂತಿ ಕಟ್ಟೋ ರೂಲ್ಸ್ ಅಂತೂ ಇಲ್ಲ, ವಾರ ಕಟ್ಟೋಂಗಿಲ್ಲ.
ಇಲ್ರಿ, ತಿಂಗಳಾನು ಕಟ್ಟಂಗಿಲ್ರಿ. ನಾವ್ ಕೇಳಿದ ನಾವ್ ಕೇಳಿದ ಪ್ರೂಫ್ ಕೊಡ್ರಿ.
ಇಲ್ಲ.
ನಾ ಲೋನ್ ತಗೊಂಡೇವ್.
ನೀವು ಮಾತಾಡೋದು ಕರೆಕ್ಟ್ ಹೇಗಪ್ರೆ? ನೀವು ಮಾತಾಡೋದು ಕರೆಕ್ಟ್. ಲೋನ್ ತಗೊಂಡಿದ್ದೀವಿ ನಾವು, ಲೋನ್ ತಗೊಂಡಿದ್ದೀವಿ ನಾವು, ಕರೆಕ್ಟ್. ನೀವು ಹೇಳೋದು ಕಟ್ಟೋ ರೀತಿಲೇ ಕಟ್ಕೋಬೇಕು ಇವ್ರು. ಇದು ಸೌದೆಗಾರ ಸಾಲ. ಯಾಕಂದ್ರೆ ನಿಮ್ಗೆ ಒಂದ್ ಲಕ್ಷ ತಗೊಂಡ್ರೆ ಮರನೇ ಮರನ ಕಟ್ಟಬೇಕು ನಾವು. ಒಂದ್ ತಿಂಗಳಿಗೆ ಇವ್ರು ಲೆಕ್ಕ ಮಾಡೋರ, ವಾರದವ್ರ ಲೆಕ್ಕ ಮಾಡ್ಲಿ ಅದು. ಅದು ಬಡ್ಡಿ ಹಾ, ಬರ್ಲಿ ಸರ್.
ಬರ್ತಾರ, ಸರ್ ಬರ್ತಾರ.
ಹೌದ್ರಿ. ಮತ್ತೆ ಇಲ್ಲಿ ನೋಡ್ರಿ, ಟಿ ಆರ್ ಪಿ ಖಾತೆ ಪಾಸ್ಬುಕ್, ಅಲ್ಲಿಂದ್ರ ಬಾಂಡ, ನೀವು ಇಷ್ಟು ಮೂರು ಕೊಡ್ರಿ, ನಾವ್ ನಿಮ್ಗೆ ದುಡ್ಡು ಕಟ್ತಾವ್.
ಅದು ಬ್ಯಾಂಕಿನೂ ಬೇಕು.
ನಿಮ್ ಇದ್ರಿಂದ ಬೇಡ.
ಬ್ಯಾಂಕಿಂದ ಬೇಕು ನಮ್ಗೆ.
ನಾವು ಯಾವ ನಾವು ಯಾವ ಬ್ಯಾಂಕಿಗೆ ಕಟ್ಟತ್ತೇವೆ, ಎಲ್ಲಿಂದ ಸಾಲ ತೆಗಿತೇವೆ ನಮಗ ಗೊತ್ತಿಲ್ಲ.
ಹೌದು, ಬ್ಯಾಂಕ್ ಇಂದ ಡೀಟೇಲ್ಸ್ ಬೇಕಂತೆ, ಬಾಂಡ್ ಬೇಕಂತೆ ಸರ, ಅದೆಲ್ಲ ಕೇಳ್ತಾ ಇದಾರೆ ಸರ್. ನಾನು ಹೇಳ್ದೆ.
ಅದ ಅದನ್ನು ಕೊಡಾಕ್ ಕೊಡ್ತೈತಿ.
ಅದೇ ತಗೊಳ್ರಿ, ಮಾತಾಡ್ರಿ.
ನಾವ್ ಮಾತಾಡಂಗಿಲ್ರಿ, ನೀವ್ ಮಾತಾಡ್ರಿ. ನಾ ಯಾಕೆ ಮಾತಾಡೋದು? ಅವನ್ನ ನೀವು ಏನ ತಗೊಂಬರ್ತಿರಲ್ಲ, ಅವತ್ತ ನಾವು ದುಡ್ಡು ಕಟ್ತಾವ್.
ಬ್ಯಾಂಕಿಂಗ್ ಸ್ಟೇಟ್ಮೆಂಟ್ ಬೇಕು, ಬ್ಯಾಂಕಿಂಗ್ ಸ್ಟೇಟ್ಮೆಂಟ್ ಇಂದ ನಾವು ಶುರು ಮಾಡ್ತೀವಿ.
ಹಾ, ಅದು ನಮ್ಮ ಹೆಸರಲ್ಲೇ ಇರ್ಬೇಕದು. ನಾವು ಕಟ್ಟುವಂತ ದುಡ್ಡ ನಮ್ಮ ಹೆಸರಲ್ಲೇ ಜಮಾ ಆಗ್ತಿರ್ಬೇಕು.
ನಿಮ್ಮ ಹೆಸರೇ ಜಮಾ ಆಗತ್ತಲ್ರಿ, ಬೇರೆ ಹೆಸರು ಜಮಾ ಆಗತ್ತೆ?
ಎಲ್ಲೈತಿ ನಾವು ಮೆಸೇಜ್?
ಅದನ್ನ ನಮಗ್ ಕೊಡ್ರಿ.
ಬರಲ್ಲ.
ನಮಗೆ ಮೆಸೇಜ್ ಬರ್ತೈತಿ.
ಲೀಡರ್.
ಅಲ್ಲ, ಯಾರ್ ಮೆಸೇಜ್ ಬಂದೈತಿ?
ಹಾ.
ಯಾರಿಗೆ ಬಂದೈತಿ ಮೆಸೇಜ್?
ಸಂಘದ ಲೀಡರ್.
ನಿಮಗೆ ಬಂದೈತಿ? ಹೆಂಗಸರು ಯಾರಿಗೆ ಮೆಸೇಜ್ ಬಂದೈತಿ ನೀವು ಕಟ್ಟೋದು ರೊಕ್ಕ?
ಬಂದ್ ಬಿಡ್ತಾರ ಅವ್ರ, ನಮ್ನ ಕೆಟ್ಟ ಮಾಡ್ಕಸ.
ಎಲ್ಲಿ ಬಂದೈತಿ ಮೆಸೇಜ್ ನಿಮಗೆ ನೀವು ಕಟ್ಟಿದ ರೊಕ್ಕದ?
ಯಾರ ನಿಮ್ಮ ಧರ್ಮಸ್ಥಳ ಸಂಘನ್ಯಾಗ ಯಾರು ಒಬ್ಬೊಬ್ರ ನಿಮ್ನ ಕೇಳಕ್ ಹೋಗ್ತಾರ, ಅವ್ರ ಮ್ಯಾಲ ಹಲ್ಲೆ ಮಾಡೋದು, ಆ ಅವ್ರ ಮ್ಯಾಗ ಇದನ್ ಮಾಡೋದು ಮಾಡಕ್ ಕಲ್ತ್ಬಿಟ್ರಿ ನೀವು.
ಮಡಿವಾಳ ಅಂತ ಸರ್.
ತೋರಿ, ನನ್ನ ಹೆಸರು ಬರ್ಕೋರಿ. ಏನ್ ಕಂಪ್ಲೇಂಟ್ ಮಾಡಾರ್ದರಿ ಮಾಡ್ರಿ, ಬರ್ಕೋರಿ ಸರ, ನನ್ನ ಹೆಸರ ಬರ್ಕೋರಿ. ಮಡವಳಿ ಬಸವರಾಜ್ ಪಾಟೀಲ, ಊರ್ ಗೋಪಣ್ಣಿ, ಸೈಕಲ್ ಗುಣ್ಣೆ ಇಟ್ಟಿ ಬರ್ಕೋರಿ. ಯಾಕ ನನ್ಗ ಟೇಷನ್ ಬರ್ತೈತೆ, ಕಂಪ್ಲೇಂಟ್ ಮಾಡ್ತಾನ ಮಾಡ್ಕೋರಿ. ಎಲ್ ನೋಡ್ರಿ ಸರ, ನೀವು ಇದ್ರ ಬದ್ರ ಮಾತಾಡೋದು, ಫೋನ್ಯಾಗ ಮಾತಾಡಂಗಿಲ್ಲ. ಇದ್ರ ಬರ್ರಿ. ಹಾ, ಸಮಾಜ ನೀವೇನ್ ಮಾಡತ್ತೀರ? ಗ್ರಾಮಾಭಿವೃದ್ಧಿ, ಗ್ರಾಮಾಭಿವೃದ್ಧಿ ಮಾಡತ್ತಲ್ಲ ನೀವು. ಗ್ರಾಮ ಹಾಳು ಮಾಡತ್ತೀರ ನೀವು.
ಅಲ್ರಿ.
ಗ್ರಾಮನ್ನ ಹಾಳು ಮಾಡತ್ತಿದ್ದೀರಿ ನೀವು.
ಊರಿಗೆ ಹದಿನೈದು ವರ್ಷ ಆತು.
ಸಂಘ ಅಲ್ಲ.
ಟೈಮ್ ಎಷ್ಟು? ಟೈಮ್ ಎಷ್ಟು?
ನೀವು ಲೆಕ್ಕ ಕೇಳಿದ್ರಲ್ಲ.
ಲೆಕ್ಕ ಕೇಳ್ತಾ ಇದೀವಿ. ಟೈಮ್ ಎಷ್ಟು? ಎಲ್ಲಿ ಎಷ್ಟು ಟೈಮ್? ಟೈಮ್ ಎಷ್ಟು? ಟೈಮ್ ಎಷ್ಟು? ಟೈಮ್ ಎಷ್ಟು ಜನ ಎಷ್ಟು ಜನ ಬರೋದು? ಬ್ಯಾಂಕ್ನವ್ರು ಬಂತಾರ? ಕೇಳ್ತೀರಾ ಬ್ಯಾಂಕ್ನರ? ಈಗ ನಾವು ಅದು ಆಚ ಮತ ನಾವು ತೋರ್ಸಲ್ಲ ಪ್ರೂಫ್.
ನಿಮಗೇನು ಮಾಹಿತಿ ಬೇಕು?
ಅಕೌಂಟ್ ಬೇಕಷ್ಟೇ.
ಅದಕ್ಕೆ ಎದಕ್ ಮಾಡ್ಬಾರ್ದು ನಾ ಕೇಳ್ತೀನಿ. ವಿಡಿಯೋ ಎದಕ್ ಮಾಡ್ಬಾರ್ದು ಅದನ್ನ ಹೇಳ್ರಿ. ಹ್ಮ್, ಅದ್ ಅಷ್ಟೇ ಇರೋದು.
ಕಳ್ರ ಕಳ್ರ ಅಂತಾನೆ ನಿಜ ತಾನೆ? ಎಲ್ಲ ಎಲ್ಲ ಇಡೀ ಕರ್ನಾಟಕದಲ್ಲಿ ಲೋನ್ ಕೊಡುತ್ತೆ. ಹಾ, ಸರಿ, ಮತ್ತೆ ನಮಗೆ ಅಕೌಂಟ್ ಕೊಡ ಅಂತ ಹೇಳಿದ್ವಿ. ನಮ್ಮ ಎಲ್ ಎಸ್ ಇದು ಅಡ್ಡಿ ಅಡ್ಡಿ.
ಅದೇನ್ ಬೇಡ ಸರ್, ಒಂದ್ ಐದು ನಿಮಿಷ, ಐದು.
ಇಲ್ಲ ಸರ್, ಏನಿಲ್ಲ, ಆರಾಮ್ ಮಾತಾಡ್ರಿ ನೀವು.
ಬೇಕು, ನಮ್ಮ ಪ್ರೂಫ್ ಬೇಕು. ಎಷ್ಟು ಜನ ಎಷ್ಟು ಜನ ಇದಾರೆ ನೀವು? ಎಷ್ಟು ಜನ ಇದಾರೆ?
ಈ ಟೈಮ್ ಏನು ಅದಕ್ಕ ಕೊಡೋದ ತಗೊಳೋದ ಇಲ್ಲನ ಇಲ್ಲ ಅದಕ್ಕ. ಬೆಳಗ್ಗೆ ನಾವು ಮಾತಾಡಿ ಕಳಿಸಿವಲ್ಲಕ್ಕ, ತಗೊಂಬರ್ರಿ, ನಾವು ಅಮೌಂಟ್ ಕಟ್ಟಲ್ಲ, ಕಟ್ತು ಅಂತ ಹೇಳಿದ್ವಿ. ಅಮೌಂಟ್ ಕಟ್ಟಲ್ಲ ಅಂತ ಕೂಡ ಹೇಳಿಲ್ಲ, ಕಟ್ತು ಅಂತ ಹೇಳಿ ನಾವು. ಎಲ್ I ಸಿದವ್ರು ರಿಪೋರ್ಟ್ ಕೊಡ್ರಿ, ನಾವು ಕಟ್ಟಿದ್ದಂತ ಚೆಕ್ ಕೇಳಿ ಕೊಡಲ್ಲ ಅಂತಂದ್ರೆ ಅದು ಕೂಡ ಕೊಡಲ್ಲ ಅಂದ್ರೆ ಮತ್ತೆ ಏನು ಕೊಡ್ಬೇಕು ನಾವು? ವಿಡಿಯೋ ಮಾಡ.
ಬಂದಿರಿ, ಓಕೆ. ನಾ ಬ- ಬಂದಿಲ್ಲ ಬೇಡ ಅನ್ನಲ್ಲ. ನಮ್ ಪ್ರೂಫ್ ಬೇಕು, ವಿಡಿಯೋ ಮಾಡ್ತೀವಿ. ವಿಡಿಯೋ ಮಾಡೋಣ.
ಮಾಡ್ತೇವ್ರಿ.
ನಮ್ದು ಅಕೌಂಟ್ ಕೊಡ ಅಂತ ಹೇಳಿ ನಮ್ಗೆ ಅಕೌಂಟ್ ಥ್ರೂ ಕೊಡ್ತೀವಿ ನಾವು. ಯಾಕಂದ್ರ ನಾವ್ ಯಾವ್ದಕ್ಕೆ ಅಕೌಂಟ್ ಕೇಳ್ತೀವಿ ಅವಾಗ ಒಂದು ಅಂತ ಇತ್ತು. ಹ್ಮ್? ನಿಮ್ಮವ್ರು ಏನಂದ್ರ ನಾವ್ ಬ್ಯಾಂಕ್ ಕುಂದ್ರ.
ಕುಂದ್ರಿ, ಯಾಕಂದ್ರ ನಾವು ವ್ಯವಹಾರ ಮಾಡಿದ್ದೇನೆ
ಇಲ್ಲ ಇಲ್ಲ, ಕುಂದ್ರಿ.
ಕುತ್ಕೊಂಡ್ ನಾವ ಸಮಾಧಾನದಿಂದ ಮಾತಾಡಿ ಏನಿದೆ.
ಕರೆಕ್ಟ್ ಕೇಳಿದ್ರೆ ಹಿಡಿದ ನಾವು ಸ್ಕೂಲಾಗಿ ಹೇಳಿದ್ವಿ.
ಇಷ್ಟೆಲ್ಲ ಕರ್ಸ ಜನ ಏನಿತ್ತು?
ಇಲ್ಲ, ನಾವ್ ಏನ್ ಪ್ರಾಬ್ಲಮ್ ನಾವೇನೈತೆ ಅದು ಏನ್ ಮಾಡ್ಕೊಂತ ಹೋಗೋಣ.
ಇಷ್ಟು ಜನ ಕರ್ಸೋದ್ ಅವಶ್ಯಕತೆ ಅಷ್ಟೇ ಕೇಳೋದು. ಬ್ಯಾಂಕ್ನವ್ರು ಏನ್ ಮಾಡ್ತಾರ, ಬಂದು ಸ್ಟೇಟ್ಮೆಂಟ್ ಕೊಡ್ತಾರ, ಅವ್ರು ತಗೊಂಡ್ ಬರ್ಬೇಕು ನಾನು ರೂಲ್ಸ್.
ನಿಮ್ಗೆ ಏನ್ ಬೇಕು ಈಗ? ಸ್ಟೇಟ್ಮೆಂಟ್ ಬೇಕಾ?
ಸ್ಟೇಟ್ಮೆಂಟ್ ಬೇಕು, ನಾನು ಬ್ಯಾಂಕ್ ಅಕೌಂಟ್ ಬೇಕು, ಅಕೌಂಟ್ ಥ್ರೂ ನಾನು ಫೋನ್ ಪೇ ಹಾಕ್ತೀನಿ.
ಟ್ರಾನ್ಸಾಕ್ಷನ್ ಹಂಗಿರಲ್ಲ ಸರ್, ನಿಮ್ದೇನಿದೆ ಸರ್
ಹಂಗ್ ಮಾಡಕ್ ಬರಲ್ಲ ಸರ್, ನಾವು ಕಟ್ಟಕ್ ಬರಲ್ಲ.
ಈಗ ಏನಂದ್ರೆ
ನಮ್ಗೆ ಸಿವಿಲ್ ಕೋರ್ಸ್ ಓಪನ್ ಆಗ್ಬೇಕದು, ನಮ್ಗೆ ಸಿವಿಲ್ ಕೋರ್ಸ್ ಜಾಸ್ತಿ ಆಗ್ಬೇಕು.
ಸಿವಿಲ್ ಸ್ಕೋರ್ ಸಿವಿಲ್ ಇದೆ.
ನಮ್ಗೆ ಏನಾಗ್ಲಿ
ಒಂದ್ ಇಷ್ಟು ವರ್ಷ ಕಟ್ಟಿದ್ರೆ ಸಿವಿಲ್ ಕೋರ್ಸ್ ಬ್ಯಾಂಕ್ ನಾಗ ಕಟ್ಟಿದ್ರೆ ಎಷ್ಟು ಅಮೌಂಟ್ ಜಾಸ್ತಿ ಆಗ್ತಲ್ರಿ ನಮ್ಗೆ? ಎಷ್ಟು ಕೊಡ್ತಾರೆ ಅಮೌಂಟ್? ಒಂಬತ್ತು ವರ್ಷ ಆಯ್ತ್ರಲ್ರಿ.
ಅವಾಗ
ಹಾ, ಒಂಬತ್ತು ವರ್ಷ ಆಯ್ತು. ಒಂಬತ್ತು ವರ್ಷ ಎತ್ಕೊಂಡ್ ಕಟ್ಟಕತ್ತೀವಲ್ರಿ. ನಮ್ ಬ್ಯಾಂಕ್ ನಾಗ ಎಷ್ಟು ಲೋನ್ ಕೊಡ್ತಾರಲ್ರಿ ನಮ್ಗ?
ಗ್ರೂಪ್ ಲೋನ್ ಅಂತಂದ್ರು.
ಮುಂದೆ
ವಿಡಿಯೋ ಮಾಡಿ ತಿಳ್ಕೊಳ್ರಿ ಸ್ವಲ್ಪ.
ಅವ್ರು ಇದ್ ಮಾಡ್ಕೊಂಡು ಮಂಜುನಾಥ ಬ್ಯಾಂಕ್ ನಾವು ಕೊಟ್ಟಿಲ್ಲ, ನಾವು ಸಾಲ ಬ್ಯಾಂಕ್ ಕಟ್ಟಿದಾರ ಅಂತ.
ಅಂಬರೀಷ್ ಅಣ್ಣ, ಕೂತ.
ಇಲ್ಲ ಇಲ್ಲ, ಕೂತ್ರಿ, ನೀವು ಕೂತ್ರಿ.
ಅಣ್ಣ, ಕೂತ್ಕೊಳ್ಳಿ.
ಕೂತ್ರಿ, ಕೂತ್ರಿ, ಕೂತ್ರಿ.
ಇಲ್ಲ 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 ನೀವು ಕೂಡ್ರಣ.
ಸ್ವಲ್ಪ ಕೂತ್ಕೊಳ್ಳಿ.
ಎಲ್ಲ ಕೇಳಿದ್ರು ಸರ್, ಎಲ್ಲ ಮಾಹಿತಿ ಗೊತ್ತಿದೆ ನಮಗೆ. ಏನಿಲ್ಲ, ನಮಗೆ ಅಕೌಂಟ್ ಥ್ರೂ ಅಕೌಂಟ್ ಎಲ್ಲರೂ
ಆಯ್ತಣ್ಣ, ಅಕೌಂಟ್ ಅಕೌಂಟ್ ಅಲ್ಲ.
ಹಾ.
ಕೂತ್ಕೊಳ್ಳಿ.
ಕೂತ್ಕೊಂಡು ಮಾತಾಡಿ.
ಕೂತ್ಕೊಳ್ಳೋಣ.
ಈ ಕಡೆ ಬರ್ರಿ.
ನೀವು ವ್ಯವಹಾರ ಮಾಡ್ಕೊಂಡ್ರೆ ಸಾಲ ತಗೊಂಡ್ರೆ ವ್ಯವಹಾರ ಮಾಡ್ಕೊಂಡು ಅಷ್ಟೇ, ಅದ್ರಲ್ಲಿ ಏನಿಲ್ಲ.
ನಾವು ರೂಲ್ಸ್ ನಾವು ಏನು ಕೇಳ್ತಾ ಇಲ್ಲ.
ಏನಿಲ್ಲ.
ನಮ್ಗೆ ಅಕೌಂಟ್ ಬೇಕು, ಅಕೌಂಟ್ ಥ್ರೂ ಹೋಗ್ಬೇಕು ನಾವು ಫೋನ್ ಪೇ ಆಯ್ತಾ? ಹ್ಮ್ ಅಕೌಂಟ್.
ಅಂಬರೀಷ್ ಅಣ್ಣ, ಒಂದು ವಿಚಾರ ಹೇಳ್ತೀನಿ, ಹೌದಾ? ನೀವು ಎಂಟು ಎಂಟು ವರ್ಷದಿಂದ ಸಂಘದಲ್ಲಿ
ಬರ್ರಿ, ಇನ್ನ ಇನ್ನ ಎಲ್ಲ ಕರ್ಸಿ, ನಾನು ಕರ್ಸ್ತೀನಿ. ನಮ್ ಪ್ರೈಸ್ ಇಲ್ಲ, ನಮ್ಗೆ ಐದು
ಕರ್ಸ ಪ್ರಶ್ನೆ ಏನಿಲ್ಲ.
ಕರ್ಸ್ ಕರ್ಸಣ ಕರ್ಸ, ಮಂದಿ ಬರ್ಲ ಅಲ್ಲ? ಇಲ್ಲ ಬರ್ಲ. ಮ್ಯಾಗ ಸಮಸ್ಯೆ ಏನಪ್ಪ? ಎಲ್ಲಾರು ಮಂದಿ ನಾಲ್ಕು ಮಂದಿ ಇರೋದಿಲ್ಲ ಅದನ್ನ ನಾನೇ ಹಚ್ಚಿ ಕರ್ಸ್ತೇನೆ.
ನಿಮಗೆ ವಿಷಯ ಅರ್ಥ
ಹಚ್ತೀನಿ.
ಗ್ರೂಪ್ ಕೊಡು, ಎಲ್ಲರೂ ಬರ್ತಾರೆ ಈಗ.
ಸ್ವಲ್ಪ ನಿಧಾನ.
ಎಷ್ಟು ನೀವು ಎಷ್ಟು ಜನ ಅದಕ್ಕೆ ಡಬಲ್ ಬರ್ತಾರ.
ಈಗ ಬರೋ ಟೈಮ್ ಆಯ್ತಾ? ಬರೋ ಟೈಮ್ ಎಷ್ಟು ಜನ? ಅಯ್ಯ, ಮತ್ತೆ ಎದಕ್ ಬಂದ್ರಿ? ಯಾವ ಟೈಮ್ ಬರ್ಬೇಕು ನೀವು? ಯಾವ್ದ್ರ ಸಂಬಂಧ ಬಂದ್ರಿ ಎಷ್ಟು ಜನ?
ನೀವ್ಯಾರು? ನೀವು ನೀವೇ ಸಂಬಂಧ ನನಗೆ ಬರಕ? ನೀವೇನು ಬರಕ್ ಸಂಬಂಧ ನನಗೆ? ನೀವ್ಯಾರು? ಯಾರು? ಅವ್ರು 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 ಮುಖ್ಯ. ಹಾ, ಹೇಳಿ.
ನಾ ಹೇಳೋದ್ ಕೇಳ್ತೀರಾ? ಏನೋ ಒಂದು ತಮ್ಮ ಅಂತ ಹೇಳ್ತಾ ಇದೀನಿ.
ಅದೇ ನಾವು ಬೈನ್ ತಪ್ಪಲ್ಲ.
ಒಂದ್ ಮಾತು ಹೇಳ್ತಾ ಇದ್ದೀನಿ ನಾನು, ನನ್ನ ಮನೆ ಅಂತ ನಾನು ಬಂದಿದ್ದೀನಿ. ಹಾ, ಒಂದ್ ಏನೋ ಹೇಳ್ತಾ ಇದೀನಿ ನಾನ್ ಏನ್ ನನಗೆ ಏನೋ ಗೊತ್ತಿರೋದು ಹೇಳ್ತಾ
ಹೇಳಿದೆ ನನ್ನ ರೂಲ್ಸ್ ನಾ ಕೇಳ್ತಾ ಇಲ್ಲ, ಬೇರೆ ಏನು ಕೇಳ್ತಾ ಇಲ್ಲ. ನನಗೆ ಅಕೌಂಟ್ ಬೇಕು, ಅಕೌಂಟ್ ಥ್ರೂ ಕಟ್ಟೋಣ.
ನೀವು ಅಕೌಂಟ್ ಥ್ರೂ ಕಟ್ಟು.
ಅಕೌಂಟ್ ಥ್ರೂ ಕಟ್ಟೋ. ನಾನು ಏನ್ ಮೋಸ ಮಾಡಲ್ಲ, ಕೊಡಲ್ಲ ಅಂತ ಎಂದಿಲ್ಲ ನಾನು. ಇವಾಗಾದ್ರೂ ಕಟ್ತೀನಿ. ನೀವು ಈಗ ಸದ್ಯ ಫೋನ್ ಪೇ ಮಾಡ್ತೀನಿ, ಆ ಅಕೌಂಟ್ ನಂಬರ್ ಅಂತ ಹೇಳಿದೆ. I D number ಕೊಡು. ನಾನು ನಮ್ಮ ಹೆಣ್ಮಕ್ಳ ಅಕೌಂಟ್ I D number ಕೊಡು. ಏನೋ ಅಂದೆ ಇವಾಗ? ಇಲ್ಲ, ಅವಾಗ ಅದನ್ನೇ ಕೇಳಿದ್ದೀನಿ ಬೆಳಗ್ಗಿಂದ ಅದನ್ನೇ ಕೇಳ್ತಾ ಇದ್ದೀನಿ.
ಸರ್ ಸರ್, ಒಂದ್ ನಿಮಿಷ ಸರ್. ನಿಮ್ಗೆ ಒಳ್ಳೆಯದು ಈಗ ಹೇಳಿದ್ರೆ ಏನೋ ವಿಚಾರಿಸಿಲ್ಲ. ಈಗ ಟೈಮ್ ಆಗಿದೆ ಸರ್. ನಿಮ್ಗೆಲ್ಲ ನಾವು ಬಂದ್ರೆ ಮಾಹಿತಿ ಏನ್
ರೂಲ್ಸ್ ಆರು ಗಂಟೆಗೆ ಮುಗಿಸ್ ಸರ್, ಹತ್ತು ಗಂಟೆ ಆರು ಗಂಟೆ ಮುಗೀತು.
ಆಯ್ತು, ಆಯ್ತು, ಮುಗೀತು.
ಟೈಮ್ ಮುಗಿ ಸರ್.
ಇಲ್ಲದೆ ಬರೋ ಅವಶ್ಯಕತೆ ಇಲ್ಲ. ನೈಟ್ ನೀವು ಎಲ್ಲ ಕಡೆ ಹೋಗಿದ್ರೆ ಗೊತ್ತಾಯ್ತಾ? ನಮ್ಮ ವಿಡಿಯೋ ಬಂದಿಲ್ಲ ಅಲ್ಲಿ ತೋರಿಸಿ.
ಹೇಳ್ರಿ ಒಂದ್ ನಿಮಿಷ.
ವಿಡಿಯೋ
ಬೇಡ ಬಿಡಿ.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಟೈಮ್ ಆಗಿದೆ, ನಾವು ಬಂದ್ ನೀವು ಯಾಕಂದ್ರೆ ಮಾಹಿತಿ ಹೇಳೋ ಈಗ ನೋಡ
ಹೇಳ್ತಾ ಇದೀನಿ ನಾನು. ಸಿಟಿಲ್ಲ, ನನಗೆ ಇನ್ನೊಬ್ರ ಮನೆಗೆ ಹೋಗ್ಬೇಡ್ರಿ. ಒಬ್ಬ ಹುಡುಗ ಇರ್ತಾನ, ಒಬ್ಬ ಹೆಂಗಿರ್ತಾನ.
ಹೌದು, ನಮ್ಮ ಅಣ್ಣಾರೆಲ್ಲ ಬಂದಿದ್ರು.
ಒಬ್ಬೊಬ್ರು ಅಣ್ಣ ನಾಲ್ಕು ಮಂದಿ ಇರ್ತಾರ, ನಾಲ್ಕು ಮಂದಿ ಇರ್ತಾರ ಒಬ್ಬೊಬ್ರು. ನಾನು ಏನ ಬಿಡು, ಬರ್ತಾರ ಇಲ್ಲ.
ಸಂಘದ ಸದಸ್ಯ ಅಂತ ಬಂದಿದ್ವಿ. ನಮ್ಮ ಅಂಬರೀಷ್ ಅಣ್ಣವ್ರು ಸಂಘದ ಸದಸ್ಯರು ನಾವು ಬಂದು ಹೇಳಿ
ಅವ್ರಿಗೆ ಗೊತ್ತೈತಿ ಮಾಹಿತಿ ಹೇಳಿದೀನಿ. ನಾ ಕರ್ತ ನಾನು ಈಗ ಜಗಸಾಲ ಅಲ್ಲ, ಮತ್ತೆ ಟೆಂಟ್ ಹೊಡಿಬೇಕು.
ಮನೆಯವ್ರು
ಏಜೆಂಟ್ ಇಲ್ಲ, ನಾವು ಕರೆಸ್ತೀವಿ, ಟೆಂಟ್ ಹೊಡಿತಾರೆ.
ನಿಮ್ಗೇನ್ ನಿಮ್ಗೆ ಏನ್ ಬೇಕು
ಬ್ಯಾಂಕ್.
ಸ್ಟೇಟ್ಮೆಂಟ್ ನನಗೆ ಎಲ್ ಎಸ್
ಪಾಸ್ಬುಕ್ ಬೇರೆ ಬೇರೆ ಬೇಕಂತ.
ಎಲ್ ಎಸ್ ಎಷ್ಟು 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 ವರ್ಷ
ಒಂದು
ಬ್ಯಾಂಕ್ ಅಂತ ಹೇಳಿ
ಒಂದ್ ಲಕ್ಷ
ಬ್ಯಾಂಕ್ ಇದ್ದೈತೆ ಅಂತ ಹೇಳ್ಯಾರ, ಬ್ಯಾಂಕ್ ಇಲ್ಲ ಅಂತ ಹೇಳ್ಯಾರ. ಮತ್ತೆ ಒಳ್ಳೆ ರಿಟರ್ನ್ ಕೂಡ ಹಾಕ್ಯಾರ, ಎಲ್ಲ ಉಲ್ಟಾ ಪಲ್ಟಾ.
ಆಯ್ತು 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 ಸರ್, ಒಂದು ನಿಮಿಷ. ಆಯ್ತು ಸರ್, ನೀವು ಬರೋ ನಾವು ನಿಮ್ಗೆ ಮಾಹಿತಿ
ನೋಡಿ, ಅವರ ಕಾಲಿ ಮೇಲೆ ಕಾಲಕ್ಕಿಂತ ಮುಂಜಾನೆ ಬೆಳಗ್ಗೆ ಇದು ಎಲ್ಲ ಗೊತ್ತಾಯ್ತು ಒಣಗೆ ಇನ್ನೂ ಆಯ್ತಾ ನಿಮ್ಮ ಇಷ್ಟ ಅದು.
ಅಲ್ಲ,
ಬೇಡ ಅಂತ ಹೇಳಿದ್ರೆ ಅವ್ರಿಗೆ. ಸುಮ್ನೆ ಸುಮ್ನೆ ಬೇಡ ಅಂತ ಹೇಳಿದ್ವಿ.
ಸರ್ ಸರ್
ಬಂದಿರಿ, ಎಲ್ಲ ನಮ್ಮ ಓಣಿ ಜನ ಎಲ್ಲ ನೋಡ್ತೀವಿ.
ನಾ ಇದು
ಎಷ್ಟು ಜನ ಪಬ್ಲಿಕ್ ಆಗ್ತದೆ. ನಾವ್ ವಿಡಿಯೋ
ಅಂಬರೀಷ್
ಆಗತ್ತ ಮಗ ಹೆಂಗಾರ ಗಲಾಟೆ ಆಗೇ ಆಗತ್ತೆ.
ಆಯ್ತು.
ಮೊದ್ಲು ವಾಸ್ತವ ಏನಿದೆ ತಿಳ್ಕೊಳ್ಳೋ ಪ್ರಯತ್ನ ಮಾಡಿ.
ವಾಸ್ತವ ತಿಳ್ಕೊಂಡ ಮಾತಾಡೋದು, ಅಲ್ಲಿ ತಿಳ್ಕೊಂಡು ಮಾತಾಡಕ್ ಹೋಗಲ್ಲ ಅವು.
ಬರೀ ನಿಮ್ಮದೇ ದಾಟಿಲಿ ಮಾತಾಡ್ತಾ ಹೋದ್ರೆ ಅದು ಸಿಗೋದಿಲ್ಲ.
ಎಲ್ಲ correct ಆಗಿ ತಿಳ್ಕೊಂಡ ನಾವು- ನಮಗೆ account ನಾವ್ ಏನ್ ನೋಡ್ರಿ, ನಿಮ್ ಒಂದ್ ಒಂದ್ ನಿಮಿಷ ಒಂದ್ ನಿಮಿಷ.
ಒಂದ್ ನಿಮಿಷ ಆಯ್ತು. ಅಲ್ಲ, ಅಲ್ಲ,
ನೀವು ನೂರು ಕ್ವಶನ್ ಕೇಳಿದ್ರೆ ನಾವು ಹ್ಞೂ ಅಂತಿರ್ತೀವಿ. ನೀವು ನೂರು ಹೇಳ್ತೀನಿ ಕೇಳಿ ಕೇಳಿ ಕೇಳಿ.
ಅಲ್ಲ, ನೀವೇ- ಹಾ.
ನೀವ್ ಎಲ್ಲಿ ಸಹಿ ಮಾಡಂದ್ರೆ ಮಾಡಿರ್ತೀವಿ, ನೀವ್ ಎಲ್ಲಿ ಬರ್ರಿ ಅಂದ್ರೆ ಬಂದಿರ್ತೀವಿ.
ಆಯ್ತು.
ನಿಮ್ದು ಹೆಸರು ಏನಪ್ಪಾ ಅಂತ ಹೇಳಿದ್ರೆ ಎಲ್ಲಟಕ್ಕೂ ಹ್ಞೂ ಅಂದಿರ್ತೀವಿ.
ಹಾ.
ನಾವು ಒಂದೇ ಒಂದು ಕ್ವಶನ್ ಏನಂಗ ಅಕೌಂಟ್ ಅಷ್ಟೇ.
ಇವಾಗ ಅಲ್ಲ ರೀ, ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳಿ ಸರ್.
ನೀವು ನೂರು ಸಹಿ ಹಾಕಿದ್ರೆ ಹಾಕಿರ್ತೀವಿ ನಾವು.
ನಾವು ಬ್ಯಾಂಕ್ ಅಲ್ಲಿ ಎರಡು ಅಕೌಂಟ್ ಮಾಡ್ತೇವೆ ಅಂತ ತಿಳ್ಕೊಳ್ರಿ. ಒಂದು ಎಸ್ ಬಿ ಅಕೌಂಟ್, ಒಂದು ಕರೆಂಟ್ ಅಕೌಂಟ್. ಅಂದ್ರೆ ಸಿ ಸಿ ಅಕೌಂಟ್ ಅಂತ ಮಾಡ್ತೇವೆ. ಸಿ ಸಿ ಅಕೌಂಟ್ ಮಾಡಿದಾಗ ಯಾವ್ದೇ ತರ ಪಾಸ್ಬುಕ್ ಬರಲ್ಲ ಸರ್. ಹಾ, ಬರಲ್ಲ. ನಾವು ಎಸ್ ಬಿ ಅಕೌಂಟ್ ಮಾಡಿದ್ರೆ ನಾವು ಹಾಕೋದು ತಗೊಂಡ್ ಮಾಡ್ತೇವೆ ಅಮೌಂಟ್ ಅಲ್ಲಿ. ಅದಕ್ಕೆ ಎಸ್ ಬಿ ಅಕೌಂಟ್ ನಮ್ಗೆ ಕೊಡ್ತಾರೆ ಪಾಸ್ಬುಕ್.
ಅದೇ ತರ ನಿಮ್ಮ
ಆದ್ರೆ ಈಗ ನೋಡಿ, ಒಂದ್ ಮಾತ್- ನಾ ಹೇಳೋದ್ ಮಾತಾಡೋದು ಮಾತಾಡೋದು ಕೇಳ್ತೀರಾ ಸರ್? ಈಗ ನಾ ಸಿ ಸಿ ಅಕೌಂಟ್ ಮಾಡಿದ್ದೆ ಅಂದ್ರೆ ನಾನೇ ಈಗ ಹೋಗಿ ಬಂಗಾರ ಸಾಲ ಇಟ್ಟೆ ಅಂತ ತಿಳ್ಕೊಳ್ರಿ, ಅವರು ನನಗೆ ಪಾಸ್ಬುಕ್ ಕೊಡಲ್ಲ ಸರ್. ಏನ್ ಮಾಡ್ತಾರೆ ಗೊತ್ತಾ? ಒಂದು ಆ, ವರದಿ ಕೊಡ್ತಾರೆ.
ನಾವು ಇದು ಮಾಡಿರ್ತೀವಿ ಬ್ಯಾಂಕಿಂದ ಸಂಘದ ಹತ್ತು ಜನ ಸೇರಿ ಆಯ್ತಾ. ನಿಮ್ಮ ಅಕೌಂಟು ನಿಮ್ದೆಲ್ಲ ಇರ್ತೈತಿ, ನೀವು ಒಬ್ಬೊಬ್ರು ಇಂಡಿವಿಜುವಲ್ ಇರಲ್ಲ, ಸಂಘದ ಸೇರಿ ಒಂದು ಅಕೌಂಟ್ ಒಂದೆಲ್ಲ ಇರ್ತೈತಿ. ನಿಮಗೆ ಸ್ಟೇಟ್ಮೆಂಟ್ ಬೇಕಾ, ಏನ್ ಬೇಕು ಸರ್?
ಫಸ್ಟ್ ಇತ್ತು, ನೀವು ಮಾಡಿದ ರೂಲ್ಸ್ ಅದೆಲ್ಲ ಇತ್ತು, ಒಂದು ಅದೆಲ್ಲ ಇತ್ತು.
ಸರಿ, ಓಕೆ.
ಓಕೆ ಆಯ್ತಾ? ಒಂದ್ ಸೈಡ್ ನೀವೇ ಕೇಳಿ ತಕ್ಕಂದಿರೋದು. ಅವ್ರೇನ್ ಬಂದು ಸ್ಟೇಟ್ಮೆಂಟ್ ಕೊಟ್ಟರು ನ್ಯೂಸ್ನಲ್ಲಿ, ನಾವು ಕೊಟ್ಟಿದ್ದಲ್ಲ, ಬ್ಯಾಂಕ್ ಥ್ರೂ ಕೊಟ್ಟಿದ್ದು, ಬ್ಯಾಂಕ್ ಕೊಟ್ಟಿದ್ದು ಅಂತಂದ್ರು. ಅಲ್ಲೇ ಸಮಸ್ಯೆ ಬಂತು. ನಾವು ಹಂಗ ಜಗಳ ತಕ್ಕನಲ್ಲ, ಅವು ಎಲ್ಲ ನಾವು ನೋಡ್ಕೊಂತ ಬಂದ್ವಿ. ಒಬ್ರು ಇವ್ರ ಗ್ರೂಪ್ ಅಲ್ಲಿ ಒಂದು ಇದಾಕಿದ್ರು ನಮ್ಗೆ ಸ್ಟೇಟ್ಮೆಂಟ್ ಏನಂತ ಹಾಕಿದ್ರು ಗೊತ್ತಿರ್ಬೇಕು ನಿಮ್ಗೆ. ನೀಲಿ ಕಲರ್ ಒಂದು ಹಸಿರು ಕಲರ್ ಬರ್ತದೆ, ಅದನ್ನ ಹಾಕಿದ್ರು. ಅದಾಕಿದ್ರು ಮತ್ತೆ ಡೌಟ್ ಬಂದ್ ನಮ್ಗೆ. ಡೌಟ್ ಬಂದ್ಬಿಟ್ಟು ನಿಮ್ಗೆ ಕಾಲ್ ಮಾಡಿ ಸ್ಟೇಟಸ್ ಹಾಕಿದ್ರು. ಹಾ? ಅವಾಗ ಗೊತ್ತಾಗಿರೋದು ಇದು ಮಂಜುನಾಥ್ ಅಲ್ಲ, ಯಾವಾಗಲ್ಲ ಬ್ಯಾಂಕ್ ಬ್ಯಾಂಕಿಂದ ಸಾಲ ತಂದು ಕೊಟ್ಟಾರ. ನಾನು ಬ್ಯಾಂಕ್ ಅಕೌಂಟ್
ನಿಮ್ಮ bank bank account
bank okay ಮತ್ತೇನ್ ಬೇಕು?
ಸರ್ ಒಂದು ನಿಮಿಷ. ಬ್ಯಾಂಕ್ ಅಕೌಂಟು ಬ್ಯಾಂಕಿಂದ ಇದು ಮಾಡಿರ್ತೀವಿ, ಸಂಘದ ಒಂದು ಖಾತೆ ತೆರೆದು ಇದು ಮಾಡಿರ್ತೀವಿ ಸರ್. ಅಕೌಂಟ್ ಅದನ್ನೆಲ್ಲ ಇದು ಮಾಡಮ್ ಸರ್. ನೀವೀಗ ಸಂಘದ ಸದಸ್ಯರೇನಿದೆಯಲ್ಲ, ನಮ್ಮ ಟೈಮ್ ಆಗಿದೆ. ಸಂಘದ ಸದಸ್ಯರು ನಾವು ಸೇರಿ ಒಂದು ಸಿ ಸಿ ಖಾತೆ ಅಂತ ಮಾಡಿರ್ತೀವಿ. ಆ ಖಾತೆಗೆ ಏನು ಅಷ್ಟಷ್ಟು ಅಮೌಂಟ್ ಆಗೋಗುತ್ತೆ ಅದೆಲ್ಲ ಇರ್ತೈತೆ ಸರ್.
ಉಳಿತಾಯ ಖಾತೆ ಯಾರು ಎಲ್ಲಿ ಹೋಗುತ್ತಾ ನಮ್ದು ಉಳಿತಾಯ ಅಮೌಂಟ್ ಎಲ್ಲಿ ಹೋಗುತ್ತಾ?
ನಿಮ್ಮ ಉಳಿತಾಯ ಅಕೌಂಟಿಗೆ ಸರ್, ಈಗ ಎಲ್ I C
ನಮ್ಮ ಎಲ್ I C ಎಲ್ಲಿ ಹೋಗುತ್ತಾ?
ಅದು ರಿಸಿಪ್ಟ್ ಕೊಡೋಕಲ್ರಿ, ಎಲ್ I C ಕಟ್ಟಿದಂತ ನಾವು.
ಬ್ಯಾಂಕಿನ ಬಾಂಡ್ ಒಂದ್ ಕೊಡ್ರಿ ಮತ್ತೆ. ಬಾಂಡ್ ಕೊಡ್ರಿ, ಬ್ಯಾಂಕಿಗೆ ಉಳಿತಾಯ ದುಡ್ಡಿನ ಕೊಡ್ರಿ ಮತ್ತೆ. ಉಳಿತಾಯ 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 ಕಟ್ತೀವಿ ನಾವು ವಾರ ವಾರ ಹತ್ತು ರೂಪಾಯಿ ಉಳಿತಾಯ ಹೋಗುತ್ತಾ, ಅದ್ರ ದುಡ್ಡು ಕೊಡ್ರಿ ನಮ್ಗೆ.
ನಮ್ಗೆ ಅದು ಬೇಕಾದ್ರೆ ಬೇಕು ನಮಗದು. ತೋರ್ಲ ಎಂತದಂತಂದು ಅದು ಕೂಡ ಅದು ಕೂಡ ತೋರ್ಲ ನಮ್ಗೆ ಅದು ಬೇಕಿಲ್ಲ, ಬುಕ್ನೇ ಬುಕ್ನೇ ಬೇಕಾಗಿಲ್ಲ ನಮಗ.
ಸರ್, ನಿಮ್ಮದು ಫ್ರಾಡ್ ಆಗಿದೆ.
ಬುಕ್ನೇ ಬೇಕಾಗಿಲ್ಲ ನಮಗ, ಬುಕ್ನೇ ಬೇಕಾಗಿಲ್ಲ ನಮಗ, ನಮಗ್ ಬೇಕಾಗಿಲ್ಲ ಚೀಲ, ಬುಕ್ನೇ ಬೇಕಾಗಿಲ್ಲ ನಮಗೆ.